ನಾನು ಸೌಮ್ಯ ಸತೀಶ್, ತಿಪಟೂರು. ಸರ್ಕಾರಿ ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ. ತಿಪಟೂರು ನಗರದ ಗಾಯತ್ರಿ ನಗರ ಸರ್ಕಾರಿ ಶಾಲಾ ಮಕ್ಕಳಿಗೆ ಹಳೆ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ಶಾಲೆಯ ಪುಟ್ಟ ಪುಟ್ಟ ಮಕ್ಕಳಿಗೆ ಟ್ರ್ಯಾಕ್ ಸೂಟ್, ಪೆನ್ನು ಮತ್ತು ಪೆನ್ಸಿಲ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ತಮ್ಮ ಬಾಲ್ಯದ ಜೀವನ ಹಾಗೂ ವಿದ್ಯಾರ್ಥಿ ಜೀವನವನ್ನು ನೆನೆದು ಶಾಲಾ ವಿದ್ಯಾರ್ಥಿಗಳೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಳ್ಳುವುದರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ಮಕ್ಕಳು ಉನ್ನತ ಅಧಿಕಾರಿಗಳಾಗಿದ್ದಾರೆ. ಸರ್ಕಾರಿ ಶಾಲೆಯು ಸಕಲ ಸವಲತ್ತುಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುತ್ತಿದ್ದು, ಖಾಸಗಿ ಶಾಲೆಗಳ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದರೆ ಭವಿಷ್ಯ ಉಜ್ವಲವಾಗಿರುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳಾದ ಶಿವಪ್ರಸಾದ್, ಹರೀಶ್, ತೇಜಸ್, ಸದಾನಂದ, ವಿಶ್ವಾಸ್, ಮಂಜುನಾಥ್, ರಂಗನಾಥ್, ವಿಘ್ನೇಶ್ವರ, ಚಂದನ್, ಅಭಿಷೇಕ್, ಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಕುಸುಮಾ, ಸಹ ಶಿಕ್ಷಕರಾದ ಶ್ರೀಮತಿ ಶೈಲಾ, ಎಸ್ಡಿಎಂಸಿ ಅಧ್ಯಕ್ಷರಾದ ರಂಗನಾಥ್ ಮತ್ತು ಅಡುಗೆ ಸಿಬ್ಬಂದಿ ನಾಜಿಮಾ ಇದ್ದರು.
ನಮಸ್ಕಾರಗಳನ್ನ ಹೇಳ್ತಾ, ಮತ್ತೆ ಈ ಒಂದು ಚಿಕ್ಕ ಅಳಿಲು ಸೇವೆ ಮಾಡ್ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಶಾಲೆಯ ಶಿಕ್ಷಕರಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಮತ್ತೆ ದೇವ್ರು ನಮಗೆ ಏನ್ ಶಕ್ತಿ ಕೊಟ್ಟಿದಾನೋ ಅದ್ರಲ್ಲಿ ನಮ್ಮ ಹತ್ರ ಏನಾಗಿದೆ ಅದನ್ನು ಚಿಕ್ಕ ಸೇವೆ ಮಾಡಿದೀವಿ ಅಷ್ಟೇ. ನಮ್ದು ಇದ್ರಲ್ಲಿ ಏನು ದೊಡ್ಡ ಸೇವೆ ಅಂತ ಏನಿಲ್ಲ. ಮತ್ತೆ ಇಂಥ ಸೇವೆಗಳು ಏನೇ ಇರಲಿ ಸದಾ ನಾವು ಶಾಲೆ ಪರವಾಗಿ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈಗ ಹೇಳ್ಬೇಕು ಅಂತಂದ್ರೆ ಹ್ಮ್ ಒಂದು ಐಡಿಯಾ ಇರ್ಲಿಲ್ಲ ಆಕ್ಚುಲಿ ಮಾಡಬೇಕು ಅಂತ. ನಾನು ಬಂದು ಕೇಳ್ತಾನ ಫಸ್ಟ್ ಮೇಡಮ್ ಎಕ್ಸಸೈಸ್ ಕೊಡ್ತೀನಿ ಅಷ್ಟೇ ನನ್ನ ಕೈಲಾಗೋದು ಅಂತ ಹೇಳಿದ್ದೆ. ಪಾಪ ಅವ್ರೇನೋ ಪಾಪ ಕೇಳಿದ್ರು ಅಂತ ಮತ್ತೆ ನಾನು ಈ ನಮ್ಮ ಫ್ರೆಂಡ್ಸ್ ಇದಾರಲ್ಲ ಅವ್ರನ್ನೆಲ್ಲ ಮಾತಾಡಿ ಅವ್ರ ಕಾಂಟ್ಯಾಕ್ಟ್ ಮಾಡಿ ಈ ತರ ಮಾಡೋಣ ಅಂತ ಹೇಳಿದ್ಕೆ ಅವರೆಲ್ಲ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಇರೋ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ವಿಶೇಷವಾಗಿ ಸಂದರ್ಭದಲ್ಲಿ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಕೂಡ ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ಅಂದ್ರೆ ಏನ್ ಕೊಟ್ಟಿದ್ದಾನೋ ಅದ್ರಲ್ಲಿ ನಿಮಗೆ ಅಂತ ಇದೀವಲ್ಲ, ನಮಗೊಂಥರ ಖುಷಿ ಅದ್ರಲ್ಲಿ. ಯಾಕೆ ನಮ್ ಶಕ್ತಿ ಏನಿದೆ ಅದ್ರಲ್ಲಿ ನಿಮಗೆ ಕೊಟ್ಟು ನಾವು ಖುಷಿ ಪಡ್ತಿದೀವಲ್ಲ, ಅದಕ್ಕಿಂತ ಬೇರೆ ಸಂತೋಷ ಯಾವುದೂ ಇಲ್ಲ. ಮತ್ತೆ ಇಂಥ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಫ್ರೆಂಡ್ಸಿಗೆ ಮತ್ತೆ ಎಲ್ಲರಿಗೂ ಒಂದು ಕೃತಜ್ಞತೆ ತಿಳಿಸ್ತಾ ಇದ್ದೀನಿ.
ಹ್ಞೂ, ಒಬ್ರೊಂದು ಪೆನ್ನು ಒಂದಿದು ಕೊಡಿ ಅಲ್ಲಿ. ಹ್ಮ್. ಗಲಾಟೆ ಮಾಡಬಾರ್ದು.
ಬರಲ್ಲ, ಮಾತಾಡಲ್ಲ ಅಲ್ವಾ? ನೆಕ್ಸ್ಟ್ ಹೆಸರು ಹೇಳಪ್ಪ. ಮಾನಸ ಪುಟ್ಟ. ಧೀರಜ್, ಈ ಕಡೆ ನಿಂತ್ಕೊಳ್ಳಿ ಧೀರಜ್. ಹಂಗೆ. ಆಯ್ತೇನಪ್ಪ ಎಲ್ಲರದು ಆಯ್ತು.
ನಾಲೆಡ್ಜ್ ಏನು ಇರಲಿಲ್ಲ, ಏನೋ ಬರಬೇಕು ಹೋಗ್ಬೇಕು, ಇಷ್ಟು ಅನುಕೂಲನೂ ಇರಲಿಲ್ಲ ನಮಗೆ. ಹೇಳ್ಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿತ್ತು, ಮಕ್ಕಳು ಜಾಸ್ತಿನೂ ಇದ್ವಿ ನಾವು. ಇವಾಗ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಕಾಣಿಸುತ್ತೆ. ಅವಾಗ ಏನೋ ಬರಬೇಕು ಹೋಗ್ಬೇಕು ಅನ್ನೋದೊಂದು ಮನ್ಸಿತ್ತು, ಓದಬೇಕು ಅನ್ನೋದಿರ್ಲಿಲ್ಲ ನಮಗೂ, ಆಟ ಜಾಸ್ತಿ ಅದು ಇದು ಅಂತ. ಇವಾಗ ನೋಡಿದ್ರೆ ಇನ್ನೂ ಚೆನ್ನಾಗಿ ಓದಬೇಕಿತ್ತು ನಮಗೆ, ಇನ್ನೂ ನಮಗೆ ಸ್ಕೂಲ್ ಲೈಫೇ ಬೇಕು ಅಂತ ಈಗ ಅನಿಸುತ್ತೆ. ಆದರೆ ಈಗಿರೋ ಲೈಫ್ನ ಈಗಲೇ ಎಂಜಾಯ್ ಮಾಡಿ, ಚೆನ್ನಾಗಿ ಓದಿ ಈಗಲಿಂದನೇ. ದೇವರೆಲ್ಲ ಒಳ್ಳೇದು ಮಾಡಲಿ, ಮುಂದಕ್ಕೇನೋ ಒಂದು ಆಗುತ್ತೆ. ಓದೋದು ಮಾತ್ರ ನಿಲ್ಲಿಸ್ಬೇಡಿ. ಯಾರೇ ಕೈ ಬಿಟ್ಟರು ವಿದ್ಯೆ ಕೈ ಅಂತೂ ಬಿಡಲ್ಲ, ಕೊನೆವರೆಗೂ ಕೈ ಹಿಡಿಯುತ್ತೆ. ಎಲ್ಲರೂ ಚೆನ್ನಾಗಿ ಓದಿ. All the best. Thank.
ಮಾತಾಡಿ. ಇಲ್ಲ, ಮಾತಾಡ್ಬೇಕು ನೀವು, ಮಾತಾಡಿ ಮಾತಾಡಿ.
ಇತ್ತೀಚೆಗೆ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಸ್ಟ್ರೆಂತ್ ಎಲ್ಲ ಕಮ್ಮಿ ಆಗ್ತೈತೆ, ಮಕ್ಳುಗಳೆಲ್ಲ ಕಮ್ಮಿ ಬರ್ತವ್ರೆ, ಎಲ್ಲ ಪ್ರೈವೇಟ್ ಸ್ಕೂಲು ಇಂಗ್ಲೀಷ್ ಮೀಡಿಯಮ್ ಅಂತ ಹೋಗ್ತವ್ರೆ. ಇಲ್ಲಿ ಸಿಗೋಂಥ ವಿದ್ಯೆ ಅಲ್ಲಿ ಸಿಗಲ್ಲ. ಹೇಳ್ಬೇಕು ಅಂದರೆ ಇಲ್ಲಿ ಜೀವನ ಪಾಠನೂ ಸಿಗುತ್ತೆ, ಅಕ್ಷರ ಪಾಠನೂ ಸಿಗುತ್ತೆ, ಎಲ್ಲ ಸಿಗುತ್ತೆ. ಇದನ್ನ ಹಂಚ್ಕೊಂಡು ನೀವು ತಿನ್ಕೊಂಡು ಹೋಗ್ತೀರಾ. ಮುಂದೊಂದು ದಿನ ದೊಡ್ಡ ದೊಡ್ಡ ವ್ಯಕ್ತಿಯಾಗಿ ಬೆಳೆಯೋದು ಗೌರ್ಮೆಂಟ್ ಸ್ಕೂಲವರೇ, ಅಲ್ಲಿ ಓದ್ದವ್ರೆ. ಅದಕ್ಕೆ ಎಲ್ಲ ಚೆನ್ನಾಗಿ ಓದಿ.